ನಿನ್ನೆ ಬಿಗ್ ಬಾಸ್ ನೋಡುವಾಗ ತುಂಬ ಅದ್ಭುತವಾಗಿತ್ತು. ಯಾಕಂದರೆ ಈ ಬಿಗ್ ಬಾಸ್ನಲ್ಲಿ ಯಾರಾದರೂ ಗೆಲ್ಲೋದು ಒಬ್ಬರ, ಹಿಂಗಿದ್ದಾಗ ಈಗ ಅನಿವಾರ್ಯವಾಗಿ ಈಗ ಬರ್ತಾ ಬರ್ತಾ ಎಲ್ಲರೂ ಹೋಗೋರ. ಆದ್ರೆ ಒಂದು ವಿಚಾರ ಬಂದಾಗ ಅತಿಯಾಗಿ ಒಂದು ಫ್ರೆಂಡ್ಸ್ ಸರ್ಕಲ್ ಅಂದರೆ ಈ ಒಂದು ಗೆಳೆತನ ಅನ್ನೋದ್ರ ಬಗ್ಗೆ ಒಂದು ಮಾರ್ಮಿಕವಾಗಿ ತೋರಿಸ್ಕೊಟ್ಟವ್ರು ಅಂತಂದರೆ ಧನರಾಜು ಮತ್ತು ಹನುಮಂತು. ಯಾಕಂದರೆ ಇವರು ಬಿಗ್ ಬಾಸ್ನಲ್ಲಿ ಸೇರಿಕೊಂಡಾಗ ಮಾತ್ರ ಗೆಳೆಯರಾಗಿದ್ದರು. ಅಲ್ಲಿಂದ ಇಲ್ಲಿವರೆಗೂ ಕೊನೆಯವರೆಗೂ ಅವರು ಇನ್ನು ಮುಂದಾದ್ರೂ ಜೀವನ ಪರ್ಯಂತನೂ ಸ್ನೇಹಿತರಾಗಿ ಒಳ್ಳೆಯ ಸಂಬಂಧಿಕರಂತೆ, ಒಳ್ಳೆಯ ಉತ್ತಮವಾದಂಥ ಒಂದು ಸ್ನೇಹಿತರಂತೆ ಅವರು ಕಾಣ್ತಾರೆ ಅನ್ನೋ ಒಂದು ಭರವಸೆಯೇ ಇದೆ. ಯಾಕಂದ್ರೆ ಕೇವಲ ಬಿಗ್ ಬಾಸ್ ಸೀಸನ್ನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಕೂಡ್ಕೊಂಡಂಥ ಇಬ್ಬರು ಒಂದು ಭಾಳ ಇವತ್ತಿನ ದಿನಮಾನಗಳಲ್ಲಿ ನಾವು ನೋಡ್ಬೇಕಂತಂದರೆ ಇವತ್ತು ಸ್ನೇಹಿತರಂದರೆ ನಂಬಲಾರದಂಥ ಸ್ಥಿತಿಯಲ್ಲಿ ಇದ್ದಾರೆ. ಯಾಕಂದರೆ ಇವತ್ತು ಇರೋ ಮಟ್ಟ ಸ್ನೇಹ ಅನ್ನೋ ಲೆಕ್ಕ ಇದೆ. ಹೀಗಾಗಿ ಇವತ್ತು ಸ್ನೇಹಕ್ಕೂ ಬೆಲೆ ಇಲ್ಲ. ಯಾಕಂದರೆ ಇವತ್ತು ಸ್ನೇಹ ಅನ್ನೋದು ಎಲ್ಲ ಅಂಥ ಒಂದು ಪವಿತ್ರವಾದ ಶಬ್ದಕ್ಕೆ ಬೆಲೆನೇ ಇಲ್ಲದಂಥ ಸಂದರ್ಭದಲ್ಲಿ ಇವತ್ತು ಸ್ನೇಹವನ್ನು ಹೇಗೆ ಉಳಿಸ್ಕೋಬೇಕು, ಹೇಗೆ ಕಾಪಾಡ್ಕೋಬೇಕು ಅನ್ನೋಕೆ ಒಂದು ನಿನ್ನೆ ನಿದರ್ಶನ ನೋಡಿಬಿಟ್ಟಂದರೆ ಕಣ್ಣಂಚಲ್ಲಿ ನೀರು ಬರ್ತೈತೆ. ಯಾಕಂದರೆ ಧನರಾಜ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾರೆ. ಹೊರಗೆ ಹೋಗುವಾಗ ದೋಸ್ತ ದೋಸ್ತ ಸತ್ತ ಅಂತ ಒಂದು ಮಾತು ಹೇಳ್ತಾನೆ. ಮಾತು ಹೇಳಿ ಹನುಮಂತನೂ ಸಹಿತ ಅವನಲ್ಲಿ ಮುಖದಲ್ಲಿ ಹನುಮಂತನ ನೋಡಿಬಿಟ್ಟಂದರೆ ಎಲ್ಲರಿಗೂ ಕಣ್ಣಲ್ಲಿ ನೀರು ಬರ್ತೈತೆ. ಯಾಕಂದರೆ ಹನುಮಂತ ಮಾತಾಡೋಂಥ ಒಂದು ಪರಿಸ್ಥಿತಿಯಲ್ಲೇ ಇರಲಿಲ್ಲ. ಸುಮ್ಮನೆ ಅವನು ನೆಲದಲ್ಲಿ ಚೆಂಡು ಇಟ್ಕೊಂಡು ಕುತ್ಕೊಂಡ್ಬಿಟ್ಟ. ಅವನು ಏನೋ ಒಂದು ದೊಡ್ಡ ಇದನ್ನು ಆಕಾಶನೇ ಕಳಚಿ ಬಿದ್ದತೆ ಅನ್ನೋ ಲೆಕ್ಕದೊಳಗನ ಅವನು ಹನುಮಂತ ಕುತ್ಕೊಂಡದ್ದು ಕಂಡು ಬಂತು. ಆದರೆ ನೆಕ್ಸ್ಟ್ ಇವರು ಯಾರು ನಮ್ಮ ಧನರಾಜ್ ಅವರು ಹೊರಗೆ ಬರ್ತಾರೆ. ಹೊರಗೆ ಬರುವಾಗನ ಮಿಸ್ you ದೋಸ್ತ ಅಂತಂದು ಹೇಳ್ತಾರೆ. ಇವೆಲ್ಲ ನೋಡಿಬಿಟ್ನಂದ್ರೆ ಅವ ಕಣ್ಣೀರು ಹಾಕಿದ. ಕಣ್ಣೀರು ಹಾಕಿರೋ ಉದ್ದೇಶ ನನಗನ್ನಿಸ್ತು ಅವರಿಬ್ಬರ ಒಂದು ಫ್ರೆಂಡ್ಶಿಪ್ಗೋಸ್ಕರ, ಅವರಿಬ್ಬರ ಒಂದು ಗೆಳೆತನಕ್ಕೋಸ್ಕರ ಮಾತ್ರ ಕಣ್ಣೀರು ಹಾಕಿದ್ದಾರೆ. ಯಾಕಂದರೆ ಆ ಬಾಂಧವ್ಯ ಹಂಗೆ ಇಟ್ಕೊಂಡಿದ್ರು ಅವರು. ಹಾಗಾಗಿ ಇವತ್ತಿನ ದಿನಮಾನಗಳಲ್ಲಿ ಅದು ಅನಿವಾರ್ಯ ಒಬ್ಬರು ಹೋಗೋದು. ಆದರೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಹನುಮಂತ ಯಾರಿಗೆ ಇಲ್ಲೇನು ತಪ್ಪು ಮಾಡಿಲ್ಲ, ಯಾರಿಗೆ ಅನ್ಯಾಯ ಮಾಡಿಲ್ಲ, ಯಾರಿಗೂ ಮೋಸ ಮಾಡಿಲ್ಲ. ಅವನು ಒಂದು ಪ್ರಾಮಾಣಿಕವಾಗಿ ಅವನ ಆಟ ಆಡ್ಕೊತ ಬಂದಿದ್ದಾನೆ. ಅವನಿಗೆ ಕರ್ನಾಟಕದ ಜನತೆ ಓಟನ್ನು ಹಾಕ್ತಾ ಇದ್ದಾರೆ. ಆದರೆ ಮೊನ್ನೆ ಮತ್ತೆ ಒಂದು ಮೋಕ್ಷಿತ ಅವರ ಹೆಸರು ಹೇಳುವಾಗ ಧನರಾಜಂದೇ ಹೇಳಬೇಕಾಗಿತ್ತು ಹನುಮಂತ ಅನ್ನೋ ಒಂದು ಕೂಗು ಕೇಳಿ ಬಂತು ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ಲದ್ರೊಳಗೆ ನೋಡ್ತಾ ಇದ್ವಿ ನಾವು ಸಾಮಾಜಿಕ ಜಾಲತಾಣದಲ್ಲಿ. ಹನುಮಂತ ಅವರು ಮೋಕ್ಷಿತ ಅವರಿಗೆ ಹೇಳಿದರು, ಅವ್ರ ಹೆಸರು ಹೇಳಿದರು, ಧನರಾಜಂದು ಹೇಳಿಲ್ಲ. ಇದರಿಂದ ಸ್ವಲ್ಪ ಅಭಿಮಾನಿಗಳಿಗೆ ಬೇಜಾರಾಗಿರ್ಬೋದು, ಯಾರಿಗ ಧನರಾಜನ ಅಭಿಮಾನಿಗಳಿಗೂ ಅದಕ್ಕೂ. ಆದರೆ ಇದು ಬಿಗ್ ಬಾಸ್ ಆಟದ ಮನೆ. ಆದರೆ ಇವತ್ತು ಒಂದು ಹೇಳೋಕೆ ಇಷ್ಟಪಡ್ತೀನಿ, ಏನಂತಂದರೆ ಗೆಳೆತನ ಏನು, ಗೆಳೆತನದ ಬೆಲೆ ಏನು ಎಂಬುದನ್ನು ನಿಜವಾಗ್ಲೂ ಇಂದಿನ ಜನ ಇವರಿಬ್ಬರನ್ನು ನೋಡಿ ಕಲಿಬೇಕು ಅಂತಂದು ಹೇಳೋಕೆ ಇಷ್ಟಪಡ್ತೀನಿ.